ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 73ನೇ ಕ್ವಶನನ್ನು ನೋಡೋಣ. Who provided legal defence to the people arrested in the aftermath of Chauri Chaura incident ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು Indian history, modern Indian history question ಆಗುತ್ತೆ. ಚೌರಿ ಚೌರಾದಲ್ಲಿ ಏನಾಗಿತ್ತು ಅಂತ ಹೇಳಿ ನಮಗೆ ಗೊತ್ತು. 1922ರಲ್ಲಿ ಗೋರಖ್ಪುರ್, ಉತ್ತರ ಪ್ರದೇಶ, ಗೋರಖ್ಪುರ್ ಡಿಸ್ಟ್ರಿಕ್ಟ್, ಉತ್ತರ ಪ್ರದೇಶದಲ್ಲಿ ಏನು ನಾನ್ ಕೋಆಪರೇಷನ್ ಮೂವ್ಮೆಂಟ್ ಕರೆದಿರ್ತಾರಲ್ಲ 19ನೇ 20, ಆ ಟೈಮಲ್ಲಿ ಗಾಂಧೀಜಿಯವರು ಅದು ಎಕ್ಸ್ಟೆಂಡ್ ಆಗಿರುತ್ತೆ 1922ರಲ್ಲಿ. ಚೌರಾ ಚೌರಾ ಅನ್ನೋ ಊರಿನಲ್ಲಿ ಅದು ಕ್ಲಾಶ್ ಆಗುತ್ತೆ ಪೊಲೀಸರು ಮತ್ತು ಸಿವಿಲಿಯನ್ಸ್ ನಡುವೆ. ಅದರಲ್ಲಿ ಪೊಲೀಸರು 22ರಿಂದ 23 ಜನ ಪೊಲೀಸರು ಸಾಯ್ತಾರೆ, ಸಿವಿಲಿಯನ್ಸು ಸಾಯ್ತಾರೆ. ಅದರಲ್ಲಿ ಎಷ್ಟೋ ಜನರಿಗೆ ಅರೆಸ್ಟ್ ಮಾಡಿ ಲೈಫ್ ಟರ್ಮ್ ಇಂಪ್ರಿಸನ್ಮೆಂಟ್ ಕೊಟ್ಟಿರಲ್ಲ, ಅವರಿಗೆ ಡೆತ್ ಪೆನಲ್ಟಿ ಕೊಟ್ಟಿರ್ತಾರೆ. ಸೊ ಅದರ ಅಗೇನ್ಸ್ಟ್ 1923ರಲ್ಲಿ ಮದನ್ ಮೋಹನ್ ಮಾಲ್ವಿಯಾ ಅವರು ಫೈಟ್ ಮಾಡ್ತಾರೆ, ಮದನ್ ಮೋಹನ್ ಮಾಲ್ವಿಯಾ ಮತ್ತು ಕೃಷ್ಣಕಾಂತ್ ಅವರು. ಇದನ್ನು ನಾವು ನೋಡ್ಬೇಕಂತ ಹೇಳಿದ್ರೆ ಇಲ್ಲೊಂದು ಸೈಟಿಗೆ ಹೋಗೋಣ, ಲಾ ಆ್ಯಂಡ್ ಬಿಸ್ನೆಸ್ ನ್ಯೂಸಲ್ಲಿ ಇಲ್ಲಿ ನೋಡ್ಬೋದು. So argued Chauri Chaura was a famous case that was argued by famous advocate Madan Mohan Malviya in 1923. So ಅದರಿಂದ ಆನ್ಸರ್ ಬಂದ್ಬಿಟ್ಟು ಬಿ ಆಗತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.